ನೀವು ಎಲ್ಲ ವಿರುದ್ಧ ದಿಕ್ಕಿನಲ್ಲಿ ಹೋಗ್ಬಾರ್ದು ಗೀಗ್ಬಾರ್ದು ಅಂದ್ಕೊಂಡು ಇಲ್ಲೆಲ್ಲ ಕಾಯ್ಕ ಕೂತ್ಕೊಂಡ್ರೆ ಆಗಲ್ಲ. ಎಸ್ ನೋಡಿ ಎಷ್ಟು ಉದ್ದಕ್ಕೆ ಏನು ಈ ಒಂದು ವಾಹನಗಳು ನಿಂತಿದೆ. ಯಾಕೆಂದರೆ ಇದು ಊಟಿ ರಸ್ತೆ. ಸೊ ನಮ್ಮ ಏನು ಇಲ್ಲೊಂದು ಚೆಕ್ ಪೋಸ್ಟ್ ಇದೆ ಬಂಡೀಪುರ, ಏನು ಈ ಒಂದು ಪ್ರಾಣಿಗಳ ಏನು ಸಫಾರಿ ಕೇಂದ್ರಕ್ಕೆ ಆಗಮಿಸ್ಬೇಕಾದ್ರೆ ಚೆಕ್ ಪೋಸ್ಟ್ ಇದೆ. ಸೊ ಇಲ್ಲಿ ಗಾಡಿಗಳು ನೋಡಿ ಇಷ್ಟುದ್ದಕ್ಕೂ ನಿಂತ್ಕೊಳ್ತವೆ. ಓಹೋ ಹೋ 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 ಹೋ.
ಸಾಲು.
ಹಾಂ ಹಾಂ ಸಾಲಕ್ಕೂ ನಿಂತಿದೆ ಕಾರ್ಗಳು. ಓಹೋ ಹೋ, ಗಂಟೆಗಟ್ಟಲೆ ಆಯ್ತದೆ ಬಂಧುಗಳೇ ಇದು. ಹ್ಞೂ ಅಬ್ಬಬ್ಬಬ್ಬಬ್ಬಬ್ಬ, ಐತೆ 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 ಐತೆ. ಸೊ ಈ ತಮಿಳ್ನಾಡು ಚೆಕ್ ಪೋಸ್ಟಲ್ಲಿ ಏನಂದರೆ ತುಂಬ ಎಲ್ಲನೂ ತಪಾಸಣೆ ಮಾಡಿಯೇ ಕಳಿಸೋದು, ಸುಮ್ಮನೆ ಹಾಗೆ ಕಳಿಸ್ಬಿಡೋದಿಲ್ಲ, ಎಲ್ಲ ಚೆಕ್ ಮಾಡ್ತಾರೆ. ವಾಹನ ತಪಾಸಣೆ ಮಾಡಿಯೇ ಕಳಿಸೋದು. ಓಹೋ ಹೋ, ಇದೇ ಇದೆ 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 ಅದು ಎಷ್ಟು ಗಂಟೆ ಆದ್ದೆ ಇದು. ಹಾಂ ಆಯಿತು, ಸರಿ ಹೋಯ್ತು ಕತೆ. ಹಾಂ ವೀಡಿಯೋ ಎಲ್ಲ ಮಾಡ್ತಾರೆ, ಫೋಟೋ ಎಲ್ಲ ತೆಗಿತಾರೆ ಕಾರಲ್ಲಿ ಕುತ್ಕೊಂಡು. ಅಯ್ಯೋ ಶಿವ, ಏನು ಇಷ್ಟು ಉದ್ದ ಇದೆ ಅಲ್ಲಪ್ಪ ಗಾಡಿಗಳು. ನೋಡೋಣ ಇನ್ನೂ ಎಷ್ಟು ಉದ್ದ ಇದೆ, ನೋಡೇ ಬಿಡ್ತೀನಿ. ವಿಡಿಯೋ ವೀಕ್ಷಣೆ ಮಾಡಿ ಒಂದು ಲೈಕ್ ಹಾಕಿ, ಒಂದು ಕಮೆಂಟ್ ಹಾಕಿ. ಸೊ ನಾವು ಬಂಡೀಪುರ ಚೆಕ್ ಪೋಸ್ಟು ಏನು ತಮಿಳ್ನಾಡು ಬಾರ್ಡ್ರ್ ಏನಿದೆ, ಸೊ ಆ ಒಂದು ಬಾರ್ಡ್ರನ್ನ ದಾಟಿದ ತಕ್ಷಣ ನೋಡಿ ಇಷ್ಟುದ್ದ ನಮ್ಮ ಕರ್ನಾಟಕಕ್ಕೆ ಎಂಟ್ರಿ ಆಗಬೇಕಾದ್ರೆ ಇಷ್ಟುದ್ದ ಟ್ರಾಫಿಕ್ ಜಾಮನ್ನು ನಾವು ನೋಡ್ತೀವಿ. ಅಯ್ಯೋ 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 ಅಯ್ಯೋ, ಅದೇ ಅದೇ ಗುರು, ಇನ್ನೂ ಅದೇ ಬೆಜ್ಜಾನದೇ. ಏನು ದ್ವಿಚಕ್ರ ವಾಹನದ ಸವಾರರು ಮಾತ್ರ ಹೊರಟ್ಬಿಡ್ಬೋದು, ಏನೋ ಒಂದು ವಿರುದ್ಧ ದಿಕ್ಕಿನಲ್ಲಿ ಅತ್ತಾಗ ನುಕ್ಕೊಂಡು ಹೋಗ್ಬೋದು. ಅಬ್ಬಬ್ಬ ಮದೇವ್ ಆಯಿತು, ಎರಡೂವರೆ ಕಿಲೋಮೀಟ್ರ್ ಆಯಿತು. ಈಗ ಒಂದಷ್ಟು ಜನ ನನ್ನ ಸಹಪಾಠಿಗಳು ಕಮೆಂಟ್ ಹಾಕ್ತಾರೆ, ಏ ಇದ್ಯಾವ ಟ್ರಾಫಿಕ್ ಜಾಮಮ್ಮ ಹಂಗೆ ಹಿಂಗೆ ಅನ್ಕೊಂಡು, ಹಾಂ ಏನು ನೋಡದೇ ಇರೋದನ್ನ ಇವನು ತೋರಿಸ್ಬಿಟ್ಟನೆ, ಏನು ಕಾಣದೇ ಇರೋದನ್ನ ಇವನು ತೋರಿಸ್ಬಿಟ್ಟನೆ, ಬಾ ಬೆಂಗಳೂರಿಗೆ <laughs> ಬಾ ಮದ್ದೂರಿಗೆ ಅಂತ ಹಾಕ್ತಾರೆ ಈಗ.
ಹಾ, ಬೆಂಗಳೂರಿಗೆ.
ಸರಿ ಹಾಕೊಳ್ಳಿಯಪ್ಪ, ನಿಮ್ಮ ಒಂದು ಕಮೆಂಟ್ಸ್ಗಳು ನೆಗೆಟಿವ್ ಕಮೆಂಟ್ಸ್ಗಳೇ ನಮ್ಮನ್ನು ಕಾಪಾಡ್ತಾ ಇರೋದು ಅಂತ ಹೇಳ್ತೀನಿ. ಅರ್ಥ ಆಯ್ತಾ? ಏನೋ ಬೈಕೊಂಡು ಹಾಕಿ, ತುಂಬ ಓವರಾಗಿ ಬೈಯಕ್ಕೆ ಹೋಗ್ಬೇಡಿ, ಅದೊಂದು ಬೇಡ್ಕೊತೀನಿ. ಯಾಕಂದರೆ ತುಂಬ ಓವರಾಗಿ ಅದು ಹದ್ದು ಮೀರಿದ ವರ್ತನೆ ತೋರಿಸೋಂಥರ ಇರಬಾರ್ದು. ಏನೋ ಮಾಮೂಲಿ ಸಣ್ಣ ಪುಟ್ಟ ಬೊಗಳು ಬಿಡ, ಯಾರ ನಮ್ಮ ಅಣ್ಣನ ತಮ್ಮನ ಬೈಕತಾನೆ ಅಂತ ಅನ್ಕೋಬೋದು ನಾವು. ಓವರ ಬೈದಾಗ ಇವನು ಪಕ್ಕಾ ನನ್ನ ದುಶ್ಮನ್ ಅನ್ನೋ ಥರ ಮಾಡ್ಕೊಂಬೇಡಿ.
ಓಕೆ, ಈ ಒಂದು ಟ್ರಾಫಿಕ್ ಜಾಮ್ದು ಒಂದು ವಿಡಿಯೋ ತೋರಿಸಿದ್ದೀನಿ. ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ. ಮುಂದೆ ಸಾಧ್ಯವಾದರೆ ಸಫಾರಿ ಕೇಂದ್ರಕ್ಕೆ ಭೇಟಿ ನೀಡ್ತೀವಿ, ಅಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡ್ತೀವಿ. ಸೊ ಇದುವೇ ನಮ್ಮ ಕರ್ನಾಟಕ. ಓ, ಇಲ್ಲೆಲ್ಲ ಜಿಂಕೆಗಳಿವೆ, ಮತ್ತೊಮ್ಮೆ ಜಿಂಕೆಗಳ ದರ್ಶನ ಪಡೆಯಿರಿ. ಇಲ್ಲಿ ನೋಡಿ ಎಷ್ಟೊಂದಿದೆ, ಕಾಣಿಸ್ತಾ ಇದೆಯಾ? ಎಸ್, ಭಾಳ ಅದ್ಭುತವಾಗಿ ಕಾಣ್ತೈತೆ. ಓ, ಬಸ್ ಬರ್ತೈತೆ ಗುರು. ನಾನು ಜಿಂಕೆ ನೋಡೋಕೆ ಹೋಗ್ಬಿಟ್ಟ ಆಮೇಲೆ ನಾನು ನರಿ ಆಗ್ಬಿಟ್ಟನು ನೋಡಿ. ಓವರ್ಟೇಕ್ ಮಾಡಬೇಡಿ, ಓವರ್ಟೇಕು ಡೇಂಜರು. ಎಸ್, ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದ.